Welcome back. CM ಪರವಾಗಿ ಆಪ್ತ ಸಚಿವರು ಬ್ಯಾಟಿಂಗ್ ಬೀಸ್ತಿದ್ದಾರೆ. ಯಡಿಯೂರಪ್ಪ ನಮ್ಮ ನಾಯಕರು, ಸಿಎಂ ಬದಲಾವಣೆ ಮಾಡುವ ಪ್ರಶ್ನೆಯೇ ಇಲ್ಲ ಅಂತ ಹೇಳ್ತಿದ್ದಾರೆ.
ನೋಡಿ, ಈ ಥರ ಕಾಂಗ್ರೆಸ್ ಅವರು ಕುತಂತ್ರ ಮಾಡೋ ಅಂಥದ್ದನ್ನ ಫಸ್ಟ್ ನಿಲ್ಲಿಸಬೇಕು. ಇನ್ನು ಆ ಥರ ನಮ್ಮ ಕೇಂದ್ರದ ನಾಯಕರು ಯಾವುದೇ ರೀತಿಯಾದಂಥ ಒಂದು ಘೋಷಣೆಯನ್ನು ಏನು ಮಾಡಿಲ್ಲ. ಆ ಥರದ ಸುದ್ದಿನೂ ಇನ್ನೂ ನಮಗೆ ಯಾವುದು ರೀಚ್ ಆಗಿಲ್ಲ. ಏಕಾಏಕಿ ಈ ಥರ ಕಾಂಗ್ರೆಸ್ ಅವರು ಈ ಥರ ಏನೋ ಅವರ ಭಾಳ ಸಿಂಪತಿ ತೋರಿಸೋ ರೀತಿ ಹೇಳಿಕೆ ಕೊಡುವಂಥದ್ದು ಸರಿಯಲ್ಲ. ಇದು BJP ಆಂತರಿಕ ವಿಚಾರ. ಇದರಲ್ಲಿ ಕಾಂಗ್ರೆಸ್ ತಲೆ ಹಾಕುವಂಥ ಅವಶ್ಯಕತೆ ಏನು ಇಲ್ಲ. ಆ ಥರದ್ದು ಯಾವುದೇ ಬೆಳವಣಿಗೆ ರಾಜ್ಯದಲ್ಲಿ ಇಲ್ಲ. ಏನೇ ತೀರ್ಮಾನ ಇದ್ದರೂ ನಮ್ಮ ಕೇಂದ್ರದ ನಾಯಕರು ತೀರ್ಮಾನ ತೆಗೆದುಕೊಳ್ತಾರೆ. ಅದಕ್ಕೆ ಕಾಂಗ್ರೆಸ್ ಅವರು ಏನು ಕಿತಾಪತಿ ಮಾಡುವಂಥ ಅವಶ್ಯಕತೆ ಇಲ್ಲ.
ಯಡಿಯೂರಪ್ಪನವ್ರನ್ನ ಭಾರತೀಯ ಜನತಾ ಪಕ್ಷ ಒಬ್ಬ ಪ್ರಸ್ಥಾಪಿತ ನಾಯಕರು. ಯಡಿಯೂರಪ್ಪನವರು ಕೇವಲ ವೀರಶೈವ ನಾಯಕರಲ್ಲ, ಈ ರಾಜ್ಯದ ಎಲ್ಲ ವರ್ಗದ ಎಲ್ಲ ಜಾತಿಯ ನಾಯಕರು. ಆದ್ದರಿಂದ ನಮ್ಮ ನಾಯಕರನ್ನು ಯಾವ ರೀತಿ ನಡೆಸ್ಕೋಬೇಕು ಅನ್ನೋದು ಭಾರತೀಯ ಜನತಾ ಪಕ್ಷದ ಹೈಕಮಾಂಡು ತುಂಬ ಚೆನ್ನಾಗಿ ಅದ್ರ ಬಗ್ಗೆ ಚಿಂತನೆ ಮಾಡ್ತದೆ. ಎಲ್ಲೂ ಕೂಡ ನಾಯಕತ್ವ ಬದಲಾವಣೆ ಮಾಡಬೇಕು ಅಂತ ಯಾರೂ ಹೇಳಿದ್ದು ಇಲ್ಲ, ಏನಿಲ್ಲ. 2 ವರ್ಷ ಆಗಿರೋ ಒಂದು ಸಂದರ್ಭದಲ್ಲಿ ಅವರು ಕೆಲವು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ರೆ ಅದಕ್ಕೆ ಎಲ್ಲ ಒಂದು ಕಡೆ ಉಪ್ಪು ಖಾರ ಹಾಕುವ ಅವಶ್ಯಕತೆ ಇಲ್ಲ.
ಇವತ್ತು ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ನಳಿನ್ ಕುಮಾರ್ ಕಟೀಲ್ ಅವರು ಕೂಡ ಹೇಳಿದ್ದಾರೆ, ಯಡಿಯೂರಪ್ಪನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತ. ಆದ ಅಂಥ ಸಂದರ್ಭದಲ್ಲಿ ಆ ಕುರ್ಚಿ ಅಲ್ಲಾಡ್ತದೆ ಅನ್ನುವಂಥ ಪ್ರಶ್ನೆನೇ ಇಲ್ಲ. ಆ ಥರದ್ದು ವಿಚಾರಗಳು ಇಲ್ಲ, ಏನೂ ಇಲ್ಲ. 2 ವರ್ಷ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ.
ಶಾಮನೂರು ಶಿವಶಂಕರಪ್ಪ ವಿರುದ್ಧ ಬಸನಗೌಡ ಪಾಟೀಲ್ ಯತ್ನಾಳ್ ಕಿಡಿಕಾರಿದ್ದಾರೆ. ಇವರಿಂದ ಲಿಂಗಾಯತ ಸಮಾಜಕ್ಕೆ ಏನು ಲಾಭ ಅಂತ ಹೇಳಿ BSY ಪರ ಬ್ಯಾಟಿಂಗ್ ಬಯಸಿದ್ದಕ್ಕೂ ಕೂಡ ಆಕ್ರೋಶವನ್ನ ಹೊರ ಹಾಕಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್. ಇವರಿಂದ ಲಿಂಗಾಯತ ಸಮಾಜಕ್ಕೆ ಏನು ಲಾಭ ಆಗಿದೆ ಅಂತ ಹೇಳಿ ಕಿಡಿಕಾರಿದ್ದಾರೆ. BSY ಬದಲಾವಣೆ ಮಾಡಬೇಡಿ ಅಂದ್ರೆ ಏನ್ ಅರ್ಥ? ಬೇರೆ ಲಿಂಗಾಯತರನ್ನ ಸಿಎಂ ಮಾಡಿ ಅಂತ ಹೇಳಬಹುದಾಗಿತ್ತು. ಇದೆಲ್ಲ ಕಾಂಗ್ರೆಸ್ ಷಡ್ಯಂತ್ರ ಅಂತ ಹೇಳಿ ಬಸನಗೌಡ ಪಾಟೀಲ್ ಯತ್ನಾಳ್ ಆಕ್ರೋಶವನ್ನ ಹೊರ ಹಾಕಿದ್ದಾರೆ. ಎಲ್ಲಾ ಲಿಂಗಾಯತರ ಪರ ಮಹಾಸಭಾ ಕೆಲಸ ಮಾಡಬೇಕು. ವೀರಶೈವ ಮಹಾಸಭಾ ಖಂಡ್ರೆ ಸಿಎಂ ಪುತ್ರಿ ಕೈಯಲ್ಲಿದೆ. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಆರೋಪವನ್ನ ಮಾಡಿದ್ದಾರೆ.
ಸುಮ್ಮನೆ ಯಡಿಯೂರಪ್ಪನವ್ರ ಬಗ್ಗೆ ಅಷ್ಟು ಕಾಳಜಿ, ಅಷ್ಟು ಪ್ರೀತಿ ಯಾಕೋ ಈಗ ಉಕ್ಕೇರಲಾಕತ್ತೆ ಶಾಮನೂರು ಶಿವಶಂಕರಪ್ಪರಿಗೆ. ಅಖಿಲ ಭಾರತ ವೀರಶೈವ ಮಹಾಸಭಾ ಎಂದೂ ಇಡೀ ಸಮುದಾಯವನ್ನು ವಿಶ್ವಾಸ ತೊಗೊಂಡೇ ಇಲ್ಲ. ಅದು private limited company. Shamanur Shivashankarappa, Ishwar Khandre, ಅಲ್ಲಿಂದ ಈಗ ಹೊಸದಾಗಿ ನಮ್ಮ ಯಡಿಯೂರಪ್ಪನವರ ಮಗಳು, ಯಡಿಯೂರಪ್ಪನವ್ರು ತೆಗೆದ್ರೆ BJP ನಾಶ ಆಗ್ತದೆ. ಈಗ ಶಾಮನೂರು ಶಿವಶಂಕರಪ್ಪರದ್ದು ಏನು ಕೆಲಸ ಇದೆ? ಇವರಿಗೆ ಯಡಿಯೂರಪ್ಪನವರ ಪರವಾಗಿ BJP ಬಗ್ಗೆ ಮಾತನಾಡುವಂಥ ನೈತಿಕತೆ ಇಲ್ಲ. ನಿಮ್ಮ ಪಕ್ಷದ ಬಗ್ಗೆ ಮಾತಾಡ್ರಿ. ನಿಮ್ಮ ಪಕ್ಷದ ತಟ್ಟೆಯಲ್ಲಿ ಹಗ್ಗಣ ಬಿದ್ದ, ಇದು ಕತ್ತಿ ಬಿದ್ದ ಕತ್ತಿ, BJPಯಲ್ಲಿ ಏನೋ ಒಂದು ನೊಣ ಬಿದ್ದಿದ್ರ ಬಗ್ಗೆ ಯಾಕೆ ಮಾತಾಡ್ತಾರೆ? BJP ನಾಯಕತ್ವ ಯಾರಿಗೆ ಕೊಡಬೇಕು? ಮುಂದಿನ ನಾಯಕನ ಬದಲಾವಣೆ ಮಾಡುವಂಥ ಅಧಿಕಾರ BJP ರಾಷ್ಟ್ರೀಯ ನಾಯಕರಿಗಿದೆ. ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಅಮಿತ್ ಶಾ ಅವರು, ನಡ್ಡಾ ಅವರು ಕೂಡಿ ಕರ್ನಾಟಕದ ಮುಂದಿನ 2 ವರ್ಷದಲ್ಲಿ ನಮ್ಮ ಪಕ್ಷದ ಭವಿಷ್ಯವನ್ನು ಯಾವ ರೀತಿ ಒಬ್ಬ ಒಳ್ಳೆಯ ನಾಯಕನ ಕೊಡಬೇಕು, ಪ್ರಾಮಾಣಿಕ ನಾಯಕನ ಕೊಡಬೇಕು, ಎಲ್ಲ ಹಿಂದೂ ಸಮಾಜವನ್ನು ಇವತ್ತು ಏನು BJPಗೆ ಬೆಂಬಲಾಗಿ ನಿಂತಂಥ ಸಮುದಾಯ, ಎಲ್ಲ ಸಮುದಾಯ, ಒಬ್ಬ ದಲಿತರು ಹಿಡಿದು ಬ್ರಾಹ್ಮಣ ಸಮಾಜದವರು ಎಲ್ಲರನ್ನೂ ವಿಶ್ವಾಸ ತೊಗೊಂಡು ಹೋಗುವಂಥ ನಾಯಕತ್ವ ಕೊಡ್ಬೇಕಂತ ಪಕ್ಷದ ನಿರ್ಣಯ. ಇವ್ರ್ಯಾರು ಇವರಿಬ್ಬರು? ಇವ್ರೇನು ನಮಗೆ ಸಂಬಂಧ? ಇವ್ರು ಯಾಕೆ ಈಗ ಸಿಂಪತಿ ತೋರಿಸ್ತಾರೆ?